ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಪವಿತ್ರ ರಂಜಾನ್ ಹಬ್ಬ ಇನ್ನೇನು ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ದಿನಗಳ ಇವತ್ತು ಇಪ್ಪತ್ತೇಳನೇ ದಿನದ ರೋಜಾ ಕಾರ್ಯಕ್ರಮ ನಡೀತಾ ಇದೆ. ಹೀಗಾಗಿ ಇಪ್ಪತ್ತೇಳನೇ ರೋಜಾ ಪ್ರಯುಕ್ತ ಹಿನ್ನೆಲೆ ಇಂದು ರಾಮದುರ್ಗದ ಶಾಸಕ ಅಶೋಕ್ ಪಟ್ಟಣ್ ಹಾಗೂ ಅವರ ಸಹೋದರರು ಸೇರಿ ಇಫ್ತಿಯಾರ್ ಕೂಟದಲ್ಲಿ ಭಾಗಿಯಾದರು. ರಾಮದುರ್ಗದ ಜಾಮಿಯಾ ಮಸೀದ್ ಬಳಿ ಮುಸ್ಲಿಂ ಬಾಂಧವರಿಗೆ ಇಫ್ತಿಯಾರ್ ಕೂಟದಲ್ಲಿ ಪಾಲ್ಗೊಂಡು ಪರಸ್ಪರ ಶುಭಾಶಯ ವಿನಿಮಯವನ್ನು ಮಾಡಿದರು. ಜೊತೆಗೆ ರಂಜಾನ್ ಹಬ್ಬದ ಶುಭಾಶಯವನ್ನು ಕೂಡ ಕೋರಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ನ ಮುಖಂಡರಾದಂಥ ಪ್ರದೀಪ್ ಪಟ್ಟಣ್, ಅನಿಕೇತ್ ಪಟ್ಟಣ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಹಾಗೂ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂಥ ಜಿ ವಿ ರಂಗನಗೌಡರು ಸೇರಿದಂತೆ ಮುಸ್ಲಿಂ ಸಮಾಜದ ಎಲ್ಲ ಧರ್ಮಗುರುಗಳು, ಮುಖಂಡರು ಕೂಡ ಉಪಸ್ಥಿತರಿದ್ದರು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ರಂಜಾನ್ ಹಬ್ಬದ ಮುಸ್ಲಿಂ ಬಾಂಧವರಿಗೆ ಹಾಗೂ ಅವರೆಲ್ಲ ಕುಟುಂಬಸ್ಥರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು. ಹಾಗೂ ಇವತ್ತಿನ ಇಫ್ತಾರ್ ಕೂಟ ನಮ್ಮ ಸಹೋದರ ಪ್ರತಿ ವರ್ಷದಂತೆ ನಮ್ಮ ಸಹೋದರ ಅಶೋಕ್ ಪಟ್ಟಣವರು ಇಫ್ತಾರ್ ಕೂಟ ಆಯೋಜಿಸಿದ್ರು.
ಇವತ್ತೇನು ಮಾಡಿದ್ರಿ?
ಅದು ಪ್ರತಿ ವರ್ಷ ಕಾರ್ ಸ್ಟ್ಯಾಂಡಲ್ಲೇ ಮಾಡ್ತಾಯಿದ್ರು. ಈ ಸರಿ ಅಲ್ಲಿ ದುರ್ಗಾದೇವಿದು ಒಂದು ನಮ್ಮ ಇದು ಜಾತ್ರೆ ಇದ್ರ ಸಂಬಂಧ ಮೂರು ದಿವಸದಿಂದ ಅಲ್ಲಿ ನಡೀತಾ ಇದೆ.
ಜಾತ್ರೆ
ಅದಕ್ಕೆ ಹಿಂದೂ ಮುಸ್ಲಿಂ ಬಾಂಧವ ಐಕ್ಯತೆ ಅಂತ ಅವರು ಪವಿತ್ರವಾದ ರಂಜಾನ್ ಹಬ್ಬ ಆಚರಿಸ್ತಾ ಇದ್ದಾರೆ, ಇವರು ಆಚರಿಸ್ತಾ ಇದ್ದಾರೆ. ಅಲ್ಲಿ ಗೊಂದಲ ಆಗಬಾರ್ದು ಅನ್ನೋದು ಕೇಳಿ ಮತ್ತೆಲ್ಲ ಏನಪ್ಪ ಅಂದ್ರೆ ಊಟದ ವ್ಯವಸ್ಥೆ ಮಾಡಿದ್ರೆ ಅರ್ಧ ವೇಸ್ಟೇ ಆಗತ್ತೆ ಅಲ್ಲಿ. ಅದ್ರ ಸಲುವಾಗಿ ಅವರೆಲ್ಲ ಮುಸ್ಲಿಂ ಸಮಾಜದವರೆಲ್ಲ ಸೇರಿಕೊಂಡು ಅಣ್ಣಾರ ಬ್ಯಾಡ್ರಿ, ಪ್ರತಿಯೊಬ್ಬರು ರಂಜಾನ್ ಮಾಡಿದವ್ರಿಗೆ ಅದು ಊಟ ಸೇರಬೇಕು, ಅದಕ್ಕೋಸ್ಕರ ನಾವೆಲ್ಲ ಪಾಕೆಟ್ ಮಾಡಿಬಿಟ್ಟು ನಾವು ಬಾಕ್ಸ್ ಮಾಡಿಬಿಟ್ಟು ಮಾಡ್ತೀವಿ ರೀ, ನಾವೆಲ್ಲ ಇದು ಮಾಡ್ತೀವಿ, ಅದ್ರ ಸಲುವಾಗಿ ನೀವು ಅಲ್ಲಿ ಇವತ್ತು ಈ ವರ್ಷ ಅಲ್ಲಿ ಬೇಡ ಅಂತ ಹೇಳಿದ್ರು. ಅದ್ರ ಸಲುವಾಗಿ ಅವರೆಲ್ಲ ಮಸೂತಿಗಳಿಗೆ ಹೋಗಿ ಅವ್ರನ್ನ ತಲುಪಿಸೋ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆಲ್ಲ ತುಂಬ ನಮ್ಮ ಕುಟುಂಬದ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ಅವ್ರಿಗೆಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು ಹೇಳೋಕ್ಕೆ ಇಚ್ಛೆಪಡ್ತೀನಿ.
Thank you.